ಅಮ್ಮನ ಮನೆಯಷ್ಟು ಹಳ್ಳಿ ಅಲ್ಲ ಇದು. ಇದೇ ಮೊದ್ಲಿಗೆ ಕಾಣುವಂತಹ ಮನೆ. ನಾನ್ ಸ್ಕೂಲ್ ಬಿಟ್ಟು ಬರುವವರೆಗೂನು ಇರ್ಬೇಕು. ಒಂದಿಷ್ಟು ತುಳಸಿ ಗಿಡ ಇದೆ, ಹಾಗೇನೆ ಬಾಳೆ, ಇವೆಲ್ಲ ಅವ್ರದೇನೆ ಜಾಗ. ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಹೋಗ್ಬೇಕು.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ, ಗಂಟೆ ಸುಮಾರು ಎರಡಾಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಗೆ ಪಯಣ ಅಂತಂದ್ರೆ ಅಕ್ಕ ಮನೆಗೆ. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ಮಾತಾಡ್ತೀನಿ. ಸ್ವಲ್ಪ ಗ್ಲಾಸ್ ಇಳಿಸಿದ್ದೀವಿ, ಏನಕ್ಕೆ ಅಂತಂದ್ರೆ ತುಂಬಾ ಜೋರು ಬಿಸಿಲಿತ್ತು, ಹಾಗಾಗಿ. ಇವಾಗ ಪೆಟ್ರೋಲ್ ಬಂಕ್ ಹೋಗ್ಬೇಕು, ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಬೇಕು, ಹಾಗೆ ಬೇಕ್ರಿ ಹೋಗ್ಬೇಕು, ಹಾಗೇನೆ ಸ್ವಲ್ಪ ಫ್ರೂಟ್ಸ್ ತಗೊಂಡು ಹೋಗೋದು. ನಿನ್ನೆ ಹೋಳಿಗೆ ಮಾಡಿದ್ದೆ, ಹೋಳಿಗೆ ತಗೊಂಡಿದ್ದೀನಿ. ಬನ್ನಿ, ಹಾಗೆ ವಾಯ್ಸ್ ಓವರ್ ಕೊಡ್ತೀನಿ. ಫುಲ್ ಮೋಡದ ವಾತಾವರಣ, ಡೈಲಿ ರಾತ್ರಿ ಮಳೆ ನಮ್ಮ ಕಡೆ. ನಮ್ಮ ಮನೆಯವ್ರಿಗೆ ತೋರಿಸ್ತೀನಿ.
ಇವತ್ತು matching matching
matching matching.
ಮೊದ್ಲಿಗೆ ನಾವು ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ, ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ ಅಂತ. ತುಂಬಾ ಗಾಡಿಗಳಿತ್ತು, ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಸೀದಾ ಹೊರಟ್ವಿ ಭಟ್ಕಳ ಸರ್ಕಲ್ ಹತ್ರ. ಸ್ವಲ್ಪ ಫ್ರೂಟ್ಸು ತಗೊಳ್ಬೇಕಿತ್ತು, ಹಾಗಾಗಿ ನಮ್ಮನೆಯವ್ರು ಇಲ್ಲಿ ಗಾಡಿನ ನಿಲ್ಸಿದ್ರು. ನಾನು ಹೋಗಿ ತಗೊಂಡ್ ಬರ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಗಾಡಿ ಎಲ್ಲ ಪಾರ್ಕಿಂಗ್ ಮಾಡೋದು ಕಷ್ಟ, ಗಾಡಿಗಳೆಲ್ಲ ಓಡಾಡ್ತಾ ಇರ್ತದೆ, ಮತ್ತೆ ಸ್ವಲ್ಪ ಚಿಕ್ಕ ರೋಡ್ ಇದು. ನಾನು ಫ್ರೂಟ್ಸ್ ಎಲ್ಲ ಆರಿಸ್ತಾ ಇದ್ದೆ, ಹಾಗೆ ತಗೊಂಡೆ ಕೂಡ. ಅಲ್ಲಿಂದ ಸೀದಾ ಬೇಕ್ರಿ ಬಂದಿದ್ದೀನಿ, ಮಲ್ಬಾರ್ ಬೇಕ್ರಿಗೆ. ಈ ಬೇಕ್ರಿನಲ್ಲಿ ಇವತ್ತು ಸಿಕ್ಕಾಪಟ್ಟೆ ಜನ ಇದ್ರು ನೋಡಿ, ಜನ ತುಂಬಾ ಇದ್ರು. ಇಲ್ಲಿನೂ ಕೂಡ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ವೇಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ತಿಂಡಿ ಎಲ್ಲ ತಗೊಂಡು, ಮಕ್ಕಳಿಗೆ ಸ್ನಾಕ್ಸ್ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ. ಇವತ್ತು ಒಂಥರ ಫುಲ್ ಮೋಡದ ವಾತಾವರಣ ಆಗಿತ್ತು. ಇಷ್ಟೊತ್ತಿಗೆಲ್ಲ ತುಂಬಾ ಬಿಸಿಲಿರ್ತಾ ಇತ್ತು ನಮ್ ಕಡೆ. ವಾತಾವರಣ ನೋಡಿ, ನಮ್ ಕಡೆ ಅಂತ ಅಲ್ಲ, ಎಲ್ಲಾ ಕಡೆನೂ ಸಾಮಾನ್ಯವಾಗಿ ವಾತಾವರಣ ಹೀಗೆ ಇದೆ. ನೀವು ಮತ್ತೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಕೇಳ್ತೀರಿ, ನಿಮ್ಮ ಅಕ್ಕ ಮನೆ ಎಲ್ಲಿ ವಿದ್ಯಾ ಅಂತ. ಅಕ್ಕನ ಮನೆ ಗೇರ್ಸೊಪ್ಪ ರೂಟು, ಚರ್ಚ್ ಕ್ರಾಸ್ ಹತ್ರ. ಚರ್ಚ್ ಕ್ರಾಸ್ ಇಂದ ಸ್ವಲ್ಪ ಒಳಗಡೆ ಹೋಗ್ಬೇಕು, ಒಂದು ಹತ್ ನಿಮಿಷ ಒಳಗಡೆ ಹೋಗ್ಬೇಕು ಅಷ್ಟೇನೆ. ಚೆನ್ನಾಗಿದೆ ಅಲ್ವಾ, ನೇಚರ್ ಎಲ್ಲ ಸಖತ್ತಾಗಿದೆ. ಇದ್ ಬಂದು ಹಡಿನ್ಬಾಳ್ ಬ್ರಿಡ್ಜ್ ಇದು. ನನ್ಗೆ ಎಲ್ಲಾದ್ರೂ ಹೋಗುವಾಗ ಗಾಡಿನಲ್ಲಿ ಹಾಡಾಕೊಂಡು ಹಾಡೆಲ್ಲ ಕೇಳ್ತಾ ಹೋಗೋದಕ್ಕೆ ತುಂಬಾ ಇಷ್ಟ ಆಗ್ತದೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಹ್ಮ್ ಎಲ್ಲಾದ್ರೂ ಹೊರಗಡೆ ಹೋದಾಗ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತೀನಿ. ಅಂದ್ರೆ ಈ ತರ ರೂಟಲ್ಲಿ ಹೋಗುವಾಗ ಹಾಡೆಲ್ಲ ಕೇಳ್ತಾ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಹೋಗೋದಕ್ಕೆ ಏನೋ ಒಂಥರ ಖುಷಿ ನನ್ಗೆ. ಇವಾಗ ನಾವು ಅಕ್ಕನ್ ಮನೆ ಆ ಹತ್ರ ಇದೀವಿ. ಇದು ಚರ್ಚ್ ಕ್ರಾಸು. ಇಲ್ಲಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕು. ನಮ್ಮನೆಯಿಂದ ಅಕ್ಕನ್ ಮನೆ ಒಂದು ಅರ್ಧ ಗಂಟೆ ಅಷ್ಟೇನೆ, ಏನ್ ಜಾಸ್ತಿ ದೂರ ಇಲ್ಲ. ನಾನು ಅಕ್ಕನ್ ಮನೆಗ್ ಬರ್ದೇನೆ ಒಂದೂವರೆ ವರ್ಷ ಆಗಿತ್ತು ಅಂತ ಅನ್ಕೊಂಡಿದೀನಿ. ಅಕ್ಕ ಯಾವಾಗ್ಲೂ ಹೇಳ್ತಾ ಇರ್ತಾ ಇದ್ರು, ಅಂದ್ರೆ ತುಂಬಾ ದಿನಗಳಾಯ್ತು ನೀನ್ ಬಂದಿಲ್ಲ ಅಂತ, ಹಾಗೆ ಒಂದ್ ರೌಂಡ್ ಬಂದ್ ಹೋಗುವ ಅಂತ ಬಂದಿದ್ದು. ಭಾನುವಾರನೇ ಬರ್ತಾ ಇದ್ದೆ, ನಾನು ಹೋಳ್ಗೆ ಮಾಡ್ಕೊಳ್ಬೇಕು ಅಂತ ನನ್ಗೆ ಭಾನುವಾರ ಬರೋದಕ್ಕಾಗ್ಲಿಲ್ಲ, ಹಾಗಾಗಿ ಸೋಮವಾರ ಬಂದಿದ್ದು. ಅಮ್ಮನ್ ಮನೆಯಷ್ಟು ಹಳ್ಳಿ ಅಲ್ಲ ಇದು, ಚೆನ್ನಾಗಿದೆ ಇಲ್ಲಿನ ವಾತಾವರಣ. ಅಂದ್ರೆ ಗಾಡಿಗಳ ವ್ಯವಸ್ಥೆ ಎಲ್ಲ ಇದೆ ಇಲ್ಲಿ, ಬಸ್ಸಿನ ವ್ಯವಸ್ಥೆ ಎಲ್ಲ ಇದೆ, ಹಾಗೆ ಅಂಗಡಿಗಳೆಲ್ಲ ಇದೆ. ಅಮ್ಮನ್ ಮನೆಯವರಾದ್ರೆ ಒಂದು ಹನ್ನೆರಡು ಕಿಲೋಮೀಟರ್ ಈಚೆ ಬರ್ಬೇಕಾಗ್ತದೆ ಅಂಗಡಿಗೆಲ್ಲಾನು. ಅಕ್ಕ ಮನೆಯವರಿಗೆ ಹಾಗಲ್ಲ, ಅಂಗಡಿ ಎಲ್ಲ ತುಂಬಾ ಹತ್ರ ಇದೆ. ನಮ್ಮನೆಯವರು ಗಾಡಿನ ಪಾರ್ಕಿಂಗ್ ಮಾಡ್ತಾ ಇದ್ರು, ಹಾಗೆ ಗಾಡಿನ ಪಾರ್ಕಿಂಗ್ ಮಾಡಿ ನಡ್ಕೊಂಡು ಹೋಗ್ತಾ ಇದೀವಿ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ. ಫುಲ್ ಗುಡ್ಡ, ಎಲ್ ನೋಡಿದ್ರು ಹಸ್ರ್ ಹಸ್ರು, ತುಂಬಾ ಚಂದ ಅಲ್ವಾ. ಇಲ್ಲಿ ಸ್ವಲ್ಪ ಗಾಡಿನ ತರೋದು ಕಷ್ಟ ಆಗ್ತದೆ, ಹಾಗಾಗಿ ಸ್ವಲ್ಪ ದೂರದಲ್ಲೇ ಗಾಡಿನ ಇಟ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಹೇಗೆ ಅಂತಂದ್ರೆ ಹತ್ತತ್ರ ಮನೆ, ಫುಲ್ ಹತ್ತತ್ರ ಮನೆ ಇಲ್ಲಿ. ಹ್ಮ್ ಇವಾಗ ತೋರಿಸ್ತೀನಿ, ನೀವು ಯಾವಾಗ್ಲೂ ಹೇಳ್ತಿದ್ರಿ ಅಲ್ವಾ ಅಕ್ಕ ಮನೆ ತೋರ್ಸಿ ವಿಡಿಯೋ ಮಾಡಿ ಅಂತ. ಹಳ್ಳಿ ಮನೆ ಇದು ನೋಡಿ, ಎಷ್ಟ್ ಹತ್ತತ್ರ ಮನೆ ಅಂತ ನಿಮ್ಗೆ ಆ, ಕಾಣಿಸ್ತಾ ಇರ್ಬೋದು. ಎಲ್ಲ ಹಂಚಿನ ಮನೆ ಸಾಲಾಗಿದೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಅಂತ. ಇಲ್ಲಿ ಆಟೋ ಬರ್ತದೆ, ಹಾಗೆ ಟೂ ವೀಲರ್ ಎಲ್ಲ ತರ್ತಾರೆ. ಫೋರ್ ವೀಲರ್ ತಂದ್ರೆ ಸ್ವಲ್ಪ ತಿರ್ಸೋದಕ್ಕೆಲ್ಲ ಕಷ್ಟ ಆಗ್ತದೆ, ಹಾಗಾಗಿ ನಾವು ಅಲ್ಲೇ ಮೇಲ್ಗಡೆ ಇಟ್ಬಿಟ್ ಬಂದಿದ್ದು. ಅಕ್ಕ ಊಟ ಎಲ್ಲ ಮುಗಿಸಿ ಕುತ್ಕೊಂಡಿದ್ರು ನೋಡಿ. ಹ್ಮ್ ಇದೇ ಮೊದ್ಲಿಗೆ ಕಾಣುವಂತಹ ಮನೆನೇ ಅಕ್ಕನ್ ಮನೆ. ಅಕ್ಕನ್ ಮನೆ ಹತ್ರ ಒಂದು ನಾಯಿ ಮರಿ ಇತ್ತು. ನಮ್ಮನೆಯವರು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದಾರೆ ನೋಡಿ. ಆದ್ರೆ ಅಕ್ಕನ್ ಮನೆದಲ್ಲ ಇದು, ಏನಕ್ಕೆ ಅಂತಂದ್ರೆ ಅವರು ನಾಯಿನ ಸಾಕಿಲ್ಲ. ಹಾಗೆ ಬಂದು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿದ್ದಾಯ್ತು. ಹಾಗೇನೆ ಹ್ಮ್ ಅಕ್ಕ ಟೀ ಮಾಡಿ ಕೊಟ್ಟಿದ್ರು ನನ್ಗೆ. ಅಕ್ಕ ಇವಾಗ ನಾನ್ ಮಾಡ್ಕೊಂಡ್ ಬಂದಿದ್ದಂತಹ ಹೋಳ್ಗೆ ಎಲ್ಲ ಕೊಟ್ಟು ಅವ್ರ ಅತ್ತೆ ಮಾವಗೆಲ್ಲ ಚಾ ಮಾಡ್ಕೊಟ್ಲು. ಹಾಗೇನೆ ಪಕ್ಕದ ಮನೆಗೆಲ್ಲ ಕೊಟ್ಬಿಟ್ ಬಂದ್ಲು. ನಾನ್ ಹೇಳ್ತಾ ಇದ್ದೆ ತಿನ್ಬಿಟ್ ಹೇಳು ಹೇಗಾಗಿದೆ ಅಂತ. ಆ, ಚೆನ್ನಾಗಾಗಿದೆ ಅಂತ ಹೇಳಿದ್ಲು. ಇನ್ನ ಒಂದಿನ ನಮ್ಮನೆಗ್ ಬಾ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ, ನೋಡೋಣ ಯಾವಾಗ ಬರ್ತಾಳೆ ಅಂತ.
ಬತ್ತೆ ಒಂದಿನ ಏಪ್ರಿಲಾಗ ಬತ್ತೆ ಮಾವ, ನೀವು ಆರಾಮಾಗಿ ಬತ್ತೆ.
ಅಕ್ಕನ್ ಮನೆ ತುಳಸಿ ಕಟ್ಟೆ. ಟೀ ಕುಡಿತಾ ಇರುವಾಗ ಅತ್ತೆ ಮಾವ ಎಲ್ಲ ಹೇಳ್ತಾ ಇದ್ರು, ಇವತ್ತು ಉಳೀರಿ ಇಲ್ಲೇನೆ ಇದ್ಬಿಟ್ಟು ಹೋಗಿ ನಾಳೆ ಹೋಗುವಂತೆ ಅಂತ. ಇಲ್ಲ, ನಾನ್ ಇನ್ನ ಒಂದಿನ ಬರ್ತೀನಿ ಅಂತ ಹೇಳ್ದೆ. ಯಾವಾಗ್ಲೂ ಹೀಗೆ ಹೇಳೋದು ನೀನು ಅಂತ ಹೇಳ್ತಾ ಇದ್ರು. ಮಕ್ಕಳು ಸ್ಕೂಲಿಗೆ ಹೋಗಿದ್ರು, ಅವ್ರು ಬರೋವರೆಗೂನು ವೇಟ್ ಮಾಡ್ಬಿಟ್ಟು ಮಕ್ಕಳನ್ನ ನೋಡ್ಕೊಂಡು ಹೋದ್ರೆ ಆಯ್ತು ಅಂತ. ಇವಾಗ ಮೇಲ್ಗಡೆ ಆ, ತೋಟ ಇದೆ ಅಲ್ವಾ, ತೋಟಕ್ ಹೋಗ್ತಾ ಇದೀವಿ. ತೋಟ ಎಲ್ಲ ನೋಡ್ಕೊಂಡು ಹಾಗೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡ್ ಬಂದು ಬಿಟ್ಬಿಟ್ಟು ಹ್ಮ್ ಹಾಗೆ ಹೋಗುವ, ಮತ್ತೆ ಮನೆ ಹತ್ರ ಬರೋದ್ ಬೇಡ, ನಮ್ಗೂ ಕೂಡ ಟೈಮ್ ಆಗ್ತದೆ ಅಂತ ಹೊರಟ್ವಿ. ಒಂದು ಅರ್ಧ ಮುಕ್ಕಾಲ್ ಗಂಟೆ ಕೂತಿದ್ವಿ. ನಿನ್ನೆ ಅನುಶ್ರೀ ಕಾಲ್ ಮಾಡಿದಾಗ ಹೇಳ್ತಾ ಇದ್ಲು, ಆಂಟಿ ಬಂದು ಹಾಗೆ ಹೋಗ್ಬಿಡ್ಬೇಡ, ನನ್ನ ನೋಡ್ಕೊಂಡೇ ಹೋಗು ನೀನು, ನಾನ್ ಸ್ಕೂಲ್ ಬಿಟ್ಟು ಬರುವವರೆಗೂನು ಇರ್ಬೇಕು ಅಂತ ಹೇಳಿದ್ಲು. ಹಾಗಾಗಿ ಹ್ಮ್ ಅವಳನ್ನ ನೋಡ್ಕೊಂಡೇ ಹೋದ್ರೆ ಆಯ್ತು ಅಂತ ತೋಟಕ್ ಹೋಗ್ತಾ ಇದೀವಿ. ಹಾಗೆ ಪಕ್ಕದ ಮನೆ ಜಯ ಸಿಕ್ಕಿದ್ಲು ಅಲ್ಲಿ. ಅಹ್ ನಮ್ಮ ಮನೆಯವರು ವಿಡಿಯೋ ಮಾಡ್ತಾ ಇದ್ರು, ಹಾಗಾಗಿ ಅವಳು ಬಚ್ಚಿಟ್ಕೊಳ್ತಾ ಇದ್ಲು. ಹ್ಮ್ ಪಕ್ಕದ ಮನೆ ಮಾಮಿ ಹಾಲೆಲ್ಲ ಕೊಟ್ಟಿದ್ರು ನನ್ಗೆ. ಹಾಲೆಲ್ಲ ತಗೊಂಡು ಅಲ್ಲಿಂದ ಬಂದ್ವಿ. ಇವಾಗ ತೋಟದ ಹತ್ರ ಬಂದ್ವಿ. ಇಲ್ಲಿ ಅಷ್ಟೇ ಅಲ್ಲ ಅವ್ರಿಗೆ ತೋಟ ಇರೋದು, ಇನ್ನ ಅವ್ರ ಮನೆ ಕೆಳಗಡೆ ಅಲ್ಲೆಲ್ಲ ತೋಟ ಇದೆ. ಅವೆಲ್ಲ ಫಲ ಬಂದಿದಂತಹ ತೋಟ. ನಾನು ಇನ್ನ ಕೂಡ ನೋಡ್ಲಿಲ್ಲ, ಅಲ್ಲೆಲ್ಲ ನಾನು ಹೋಗಿಲ್ಲ ಇನ್ನೂನು. ಈ ತೋಟ ಮಾಡಿ ಜಾಸ್ತಿ ವರ್ಷ ಆಗ್ಲಿಲ್ಲ, ಒಂದು ಎರಡ್ ಮೂರ್ ವರ್ಷ ಆಗಿರ್ಬಹುದು ಅಷ್ಟೇನೆ. ಆದ್ರೂನು ಕೆಲವೊಂದು ಗಿಡಕ್ಕೆಲ್ಲ ಫಲ ಬರ್ತಾ ಇದೆ. ಇನ್ನ ಒಂದ್ ಎರಡ್ ಮೂರ್ ವರ್ಷದಲ್ಲಿ ಫಲ ಬರ್ಬಹುದು. ತುಂಬಾ ಚಂದ ಇಲ್ಲಿನ ವಾತಾವರಣ. ನೆಕ್ಸ್ಟ್ ಅಕ್ಕಗೆ ಪ್ಲಾನ್ ಇದೆ, ಅಕ್ಕನ ಮನೆಯವರಿಗೆ ಇಲ್ಲಿ ಮನೆ ಕಟ್ಟೋದು. ಆಮೇಲೆ ತೋರಿಸ್ತೀನಿ ಆ ಜಾಗನ. ಅಕ್ಕ ಇಲ್ಲಿ ಹೂವಿನ ಗಿಡ ಎಲ್ಲ ಹಾಕೊಂಡಿದ್ದಾರೆ. ಹಾಗೇನೆ ಹ್ಮ್ ಇನ್ನ ಜಂಬೆ ಹಣ್ಣು ಅಂತ ಹೇಳ್ತೀವಿ ನಾವು, ಆ ಗಿಡ ಎಲ್ಲ ಬೆಳೆಸಿದ್ದಾರೆ ಅಕ್ಕ. ಇದು ಗುಲಾಬಿ ಹೂವ. ಇನ್ನ ಮಲ್ಗೆ ಹೂವಿನ ಗಿಡ ಹಾಕಿದ್ದಾರೆ, ಮಲ್ಗೆ ಹೂವ ಆಗಿದೆ ನೋಡಿ. ಹಾಗೇನೆ ಬಾಳೆ ಇದೆ, ಬಾಳೆ ಎಲ್ಲ ಕೊನೆ ಬಿಟ್ಟಿದೆ. ನಮ್ಮ ಮನೆಯವರಿಗೆ ಹೋದಾಗೆಲ್ಲ ಆಸೆ ಆಗ್ತದೆ ಈ ತೋಟ <laughs> ನೋಡ್ದಾಗೆಲ್ಲಾನು. ನನ್ಗೆ ಹೇಳ್ತಿರ್ತಾರೆ, ನಮ್ಗೂ ಕೂಡ ಸ್ವಲ್ಪ ಜಾಗ ಇರ್ಬೇಕಿತ್ತಲ್ವಾ, ನಾವು ಕೂಡ ಮುಂದೊಂದಿನ ಸ್ವಲ್ಪನಾದ್ರೂನು ಜಾಗ ತಗೊಳ್ಬೇಕು ಅಲ್ವಾ ಅಂತ ಹೇಳ್ತಿರ್ತಾರೆ. ಅನ್ಕೊಂಡಷ್ಟು ಈಸಿ ಅಲ್ಲ ಅಲ್ವಾ ಸ್ನೇಹಿತರೆ. ಹ್ಮ್ ಆದ್ರೆ ದೇವರ ಆಶೀರ್ವಾದ ಇದ್ರೆ ತಗೊಳ್ಬಹುದು. ನೋಡುವ, ಇಷ್ಟೆಲ್ಲ ತಗೊಳ್ಳೋದು ಅಸಾಧ್ಯವಾದ ಮಾತು. ನಮ್ಮನೆಯವ್ರು ಹೇಳ್ತಾರೆ, ಒಂದು ಸ್ವಲ್ಪನಾದ್ರೂನು ಎಲ್ಲಾದ್ರೂ ಜಾಗ ತಗೊಳ್ಬೇಕಲ್ವಾ ಅಂತ. ನೋಡೋಣ <laughs> ದೇವ್ರು ನಮ್ಮ ಆಸೆಗಳನ್ನೆಲ್ಲ ಯಾವಾಗ ಈಡೇರಿಸ್ತಾರೆ ಅಂತ. ಹಾಗೇನೆ ಹ್ಮ್ ಫಲ ಬಂದಿದ್ದು ಸಿಂಗಾರ ಇದು. ಕೆಲವೊಂದು ಮರಕ್ಕೆಲ್ಲ ಫಲ ಬಂದಿದೆ. ನಾನ್ ಅನ್ಕೊಳ್ಳೋ ಪ್ರಕಾರ ಇನ್ನ ಒಂದು ಎರಡ್ ಮೂರು ವರ್ಷದಲ್ಲಿ ಎಲ್ಲಾ ಅಡಕೆ ಮರಕ್ಕೂನು ಫಲ ಬರತ್ತೆ, ಅಡಕೆ ಆಗತ್ತೆ. ಬೇಸಿಗೆಗಾಲದಲ್ಲಿ ನೀರ್ ಬಿಡ್ಬೇಕು ಇಲ್ಲೆಲ್ಲಾನು. ಹೊಳೆಯಿಂದ ಪೈಪ್ ಹಾಕೊಂಡ್ ಬಂದಿದ್ದಾರೆ. ಮೂರ್ ದಿನಕ್ಕೊಬ್ರಿಗೆ ನೀರ್ ಸಿಗತ್ತೆ ಅಂತ ಅಕ್ಕ ಹೇಳ್ತಾ ಇದ್ರು. ತೋಟ ಎಲ್ಲ ಇದ್ರೆ ಅಷ್ಟೇ ಕಷ್ಟ ಪಡ್ಬೇಕು, ಕೆಲ್ಸಗಳು ಕೂಡ ಅಷ್ಟೇ ಇರ್ತದೆ. ನಮ್ಗೆ ನೋಡೋದಕ್ಕೆ ತುಂಬಾ ಚಂದ, ಇದ್ರ ಹಿಂದ್ಗಡೆ ಅವರು ತುಂಬಾ ಶ್ರಮ ಹಾಕಿರ್ತಾರೆ. ಹಾಗೆ ಮಾತಾಡ್ಕೊಂಡು ತೋಟ ಎಲ್ಲ ನೋಡ್ತಾ ಇದ್ವಿ. ಗದ್ದೆ ಎಲ್ಲ ಇದೆ ಅಕ್ಕನ ಮನೆಯವರಿಗೆ, ಆದ್ರೆ ಗದ್ದೆ ಎಲ್ಲ ಇವಾಗ ಯಾರೂ ಬೆಳೆಯೋದಿಲ್ಲ. ಇಲ್ಲೇ ಸುಮಾರು ಹೊತ್ತು ಕಾಲ ಕಳೆದ್ವಿ. ನಮ್ಮನೆಯವ್ರು ವಿಡಿಯೋ ಮಾಡ್ತಾ ಇದ್ರು, ನಾನು ಮತ್ತೆ ಅಕ್ಕ ಇಬ್ರುನು ಮಾತಾಡ್ತಾ ಇದ್ವಿ. ಹ್ಮ್. ಇಲ್ಲಿ ಹೇಗಿದೆ ಅಂತಂದ್ರೆ ಸಲಾಗಿ ಒಬ್ರ ಮನೆ ತೋಟ, ಒಬ್ರ ಮನೆ ತೋಟ ಈ ತರ ಇದೆ. ಇದು ಪೇರ್ಲ್ ಹಣ್ಣಿನ ಗಿಡ. ಇನ್ನ ಒಂದ್ ವರ್ಷ ಎರಡ್ ವರ್ಷದಲ್ಲಿ ಪೇರ್ಲ್ ಹಣ್ಣು ಕೂಡ ಆಗ್ಬಹುದು ಇಲ್ಲಿ. ಅಕ್ಕ ಫಲ ಬಂದಿದಂತಹ ಗಿಡ ಎಲ್ಲ ತೋರಿಸ್ತಾ ಇದ್ರು ನೋಡಿ, ಸಿಂಗಾರ ಎಲ್ಲ ಬಿಟ್ಟಿದೆ ಅಂತ.
ಹ್ಮ್ ಅಂದ್ರೆ ಅವರೇ ಶ್ರಮ ಹಾಕಿ ಏನಾದ್ರೂ ಮಾಡಿದಾಗ ಫಲ ಕೊಟ್ಟಾಗ ಆಗೋ ಖುಷಿನೇ ಬೇರೆ ಅಲ್ವಾ. ಒಂದಿಷ್ಟು ತುಳಸಿ ಗಿಡ ಇದೆ, ಹಾಗೇನೆ ಬಾಳೆ ಗೊನೆ ಹಾಕಿತ್ತು, ಸುಮಾರು ಇಷ್ಟಿತ್ತು, ಅಷ್ಟೊಂದು ಬೆಳ್ದಿರ್ಲಿಲ್ಲ, ಇನ್ನ ಬೆಳಿಬೇಕಿದೆ ಅದು. ಅಕ್ಕ ಕೊಡ್ತೀನಿ ಅಂತ ಹೇಳಿದ್ರು, ಬೇಡ ಅಂತ ಹೇಳಿದ್ವಿ. ಏನಕ್ಕೆ ಅಂತಂದ್ರೆ ಅಷ್ಟೊಂದು ಬೆಳ್ದಿಲ್ಲ. ನಾವು ಬಾಳೆಹಣ್ಣೆಲ್ಲ ತಂದು ತಿಂತಾ ಇರ್ತೀವಿ, ಮಕ್ಕಳಿಗೆ ಹಣ್ಣು ಮಾಡ್ಕೊಡು ಅಂತ ನಾನು ಹೇಳ್ತಾ ಇದ್ದೆ. ಇಲ್ಲಿನೂ ಕೂಡ ಮಂಗ ಎಲ್ಲ ಬರ್ತದೆ. ಏನಕ್ಕೆ ಅಂತಂದ್ರೆ ಅಕ್ಕ ಮನೆಗೂ ತೋಟಕ್ಕೂ ತುಂಬಾ ದೂರ ಇದೆ, ಒಂದು ಹತ್ತು ನಿಮಿಷ ಅಂತ ಅನ್ಕೊಂಡಿದೀನಿ. ಆ, ಮಂಗ ಎಲ್ಲ ಬಂದ್ರೆ ತಿಂದ್ಕೊಂಡು ಹೊರಟೋಗ್ತದೆ ಅಂತ ಹೇಳ್ತಾ ಇದ್ರು. ಒಂದು ಪ್ಲಾಸ್ಟಿಕ್ ಎಲ್ಲ ಕವರ್ ಮಾಡಿ ಇಡ್ತೀನಿ ಅಂತ ಹೇಳ್ತಾ ಇದ್ರು. ಇದಕ್ಕೂನು ಒಂದು ಪ್ಲಾಸ್ಟಿಕ್ ಅನ್ನ ಕವರ್ ಮಾಡಿದ್ರು. ನಮ್ಮನೆಯವ್ರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹಾಗೆ ತೆಗ್ದು ತೋರ್ಸ್ತಾ ಇದ್ರು ಇವರಿಗೆ. ಈ ತೋಟದ ಈ ಕಡೆನೆ ಇಲ್ಲೇನೆ ಮನೆ ಕಟ್ಟೋದಕ್ಕೆ ಅಂತ ಅವರು ಜಾಗ ಬಿಟ್ಕೊಂಡಿರೋದು. ಹಾಗೆ ಇದ್ರ ಆ ಕಡೆನೆ ರೋಡ್ ಇದೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅಲ್ಲಿ ನಿಮ್ಗೆ ಕಾಣ್ಸತ್ತಲ್ವಾ ಗುಡ್ಡ, ಅದ್ರ ಕೆಳಗಡೆನೆ ರೋಡ್ ಬಂದಿರೋದು. ಇವಾಗ ನಮ್ಮನೆಯವರು ನಿಮ್ಗೆ ತೋರಿಸ್ತಾ ಇದ್ದಾರೆ ನೋಡಿ. ಇವೆಲ್ಲ ಅವ್ರದೇನೆ ಜಾಗ. ಈ ಕಾಂಪೌಂಡ್ ಆ ಕಡೆ ರೋಡ್ ಇದೆ. ತುಂಬಾ ದೊಡ್ಡ ಜಾಗ ಇದೆ ಮನೆ ಕಟ್ಟೋದಕ್ಕೆ ಬಿಟ್ಟಿರೋದು. ಎಲ್ಲಾ ಕಡೆ ಹೂವಿನ ಗಿಡ ಹಾಕಿದ್ದಾರೆ. ಅಕ್ಕಗೆ ಹೂವಿನ ಗಿಡ ಎಲ್ಲ ಬೆಳೆಸೋದು ಅಂತಂದ್ರೆ ತುಂಬಾ ಇಷ್ಟ. ಹ್ಮ್ ಕೆಂಪ್ ಕಲರ್ ಚೆಂಡು ಹೂವ ಅಂತ ಸುಮಾರು ಇಷ್ಟು ಕಲರ್ ಹೂವನ್ ಗಿಡ ಎಲ್ಲ ಹಾಕೊಂಡಿದ್ದಾರೆ. ಹಾಗೆ ಅಲ್ಲಿಂದ ಸೀದಾ ನಾವು ಹೊರಟ್ವಿ. ಇಲ್ಲೇ ಗಾಡಿನ ಪಾರ್ಕಿಂಗ್ ಮಾಡಿದ್ವಿ. ಆ ಇಲ್ಲೇ ಒಂದ್ ಕಡೆ ನೀರ್ ನಿಂತ್ಕೊಂಡಿತ್ತು. ಅಕ್ಕ ಹೇಳ್ತಾ ಇದ್ರು, ಇಲ್ಲಿ ಯಾವಾಗ್ಲೂನು ಈ ಜಾಗದಲ್ಲಿ ನೀರಿದೆ, ಹೊರ್ಗೆ ಬರ್ತದೆ ಅಂತ ಅನ್ಸತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಹಾಗೆ ಅಕ್ಕನ ದೊಡ್ಡ ಮಾವನವರ ಮನೆಯವರು ಬಾವಿನ ತೆಗಿಸಿದ್ದಾರೆ. ಅಕ್ಕನ ಮನೆಯವ್ರನ್ನ ತೆಗಿಸಿಲ್ಲ ಅವ್ರ ಜಾಗದಲ್ಲಿ. ಅವ್ರ ದೊಡ್ಡ ಮಾವನ್ ಮನೆಯವರು ಇದೇ ಲೈನ್ ಅಲ್ಲಿ ಬರತ್ತೆ, ನೀರ್ ಬಂದಿದೆ ಅಂತ ಹೇಳ್ತಾ ಇದ್ರು. ಈ ಕಡೆ ಎಲ್ಲ ಬೋರ್ವೆಲ್ ಎಲ್ಲ ತೆಗಿಸೋದಕ್ಕೆ ಕೊಡೋದಿಲ್ಲ, ಅಂದ್ರೆ ಸಿಟಿ ತರ ಎಲ್ಲ ನಿಮ್ ಬ್ಯಾಂಗ್ಳೂರ್ ಆ ಕಡೆ ಎಲ್ಲ ಕೊಡ್ತಾರಲ್ವಾ, ಆ ತರ ಈ ಕಡೆ ಎಲ್ಲ ಕೊಡೋದಿಲ್ಲ ಬೋರ್ವೆಲ್ ಹೊಡಿಸೋದಕ್ಕೆ. ಹಾಗಾಗಿ ಬಾವಿನೇ ತೆಗೆದ್ಕೊಳ್ಬೇಕು. ಹಾಗೆ ಪಕ್ಕದ ಮನೆ ಮಾಮಿ ಮನೆಯವರು ಕೊಟ್ಟಿಗೆ ಕಟ್ಟಿಟ್ಟಿದ್ರು, ಅದನ್ನು ಕೂಡ ದೂರದಲ್ಲಿ ನಿಂತ್ಕೊಂಡು ನೋಡಿದ್ವಿ. ಎಷ್ಟು ಚಂದ ಅಲ್ವಾ ಇಲ್ಲಿನ ವಾತಾವರಣ, ಏನೋ ಒಂಥರ ಖುಷಿ ಅಂತ ಅನ್ಸತ್ತೆ. ನಮ್ಮನೆಯವ್ರಂತೂ ಸಖತ್ ಖುಷಿ ಆಗಿದ್ರು ಇವತ್ತಿನ ದಿನ. ಹಾಗೆ ಅಕ್ಕ ತಂಗಿ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ಸೀದಾ ಸ್ಕೂಲ್ ಹತ್ರ ಬಂದ್ವಿ. ಹಿರಿಯ ಪ್ರಾಥಮಿಕ ಶಾಲೆ ಕೆರವಳ್ಳಿ, ಹೊನ್ನಾವರ. ಇನ್ನ ಒಂದ್ ಐದ್ ನಿಮಿಷ ಇತ್ತು ಅಷ್ಟೇನೆ ಮಕ್ಕಳಿಗೆ ಸ್ಕೂಲ್ ಬಿಡೋದಕ್ಕೆ. ಅಕ್ಕ ನಾನ್ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೋದ್ರು. ನಾನು ಮತ್ತೆ ನಮ್ಮನೆಯವರು ಗಾಡಿನಲ್ಲೇ ಕುತ್ಕೊಂಡಿದ್ವಿ. ಓಡಾಡಿ ಓಡಾಡಿ ನನ್ಗಂತೂ ಫುಲ್ ಸುಸ್ತಾಗಿತ್ತು. ನನ್ನ ಇವ್ರಿಗೆ ಹೇಳ್ತಾ ನಿಂತಿದ್ದೆ, ಬೆವ್ರು ಹೋದೆ ನಾನು ಇವತ್ತು, ಮುಖ ಎಲ್ಲ ಫುಲ್ ಬೆವರ್ತಾ ಇದೆ ಅಂತ. ಮಕ್ಳಿಬ್ರು ಬರ್ತಾ ಇದ್ದಾರೆ. ನಾನ್ ಹೋದಾಗ ಅಕ್ಕ ಹೇಳ್ತಾ ಇದ್ರು, ಆ ಆಂಟಿ ಎಷ್ಟೊತ್ತಿಗೆ ಬರ್ತಾಳೆ ಅಂತ ಕೇಳ್ತಾ ಇದ್ರು ಇಬ್ರುನು ಅಂತ. ಸ್ಕೂಲಿಗೆ ಹೋಗುವಾಗ್ಲೂನು ಕೇಳ್ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು. ಅನುಶ್ರೀಗೆ ಸ್ವಲ್ಪ ಮರ್ಯಾದೆ ಜಾಸ್ತಿ, ಅಂದ್ರೆ ಹ್ಮ್.
ನೋಡಿದ ತಕ್ಷಣನೇ ಅವಳು ಮಾತಾಡೋದಿಲ್ಲ, ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಹೋಗ್ಬೇಕು ಮಾತಾಡೋದಕ್ಕೆ. ಇವತ್ತೇನು ಮಾತೇ ಆಡ್ಲಿಲ್ಲ, ಸ್ಮೈಲ್ ಕೊಟ್ಟಿದ್ದಷ್ಟೇನೆ ಅನುಶ್ರೀ. ಅನುಶ್ರೀ ಇವಾಗ ಒಂದನೇ ಕ್ಲಾಸ್ ಓದ್ತಾ ಇರೋದು, ಅನಿರುದ್ಧ್ ಬಂದು ನಾಲ್ಕನೇ ಕ್ಲಾಸ್ ಓದ್ತಾ ಇರೋದು. ಇವಾಗ ಇವ್ರಿಬ್ರನ್ನು ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ನಾವು ಹಾಗೆ ಹೊರಡ್ತೀವಿ. ಅಕ್ಕನ ಮನೆ ಹತ್ರ ಮಕ್ಕಳನ್ನ ಇಬ್ರನ್ನು <laughs> ಬಿಟ್ವಿ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಾವು ಹೊರಡುವಷ್ಟ್ರಲ್ಲಿ ನಮ್ಮ ಅಜ್ಜಿ ಮನೆ ಅತ್ತೆ ಮತ್ತೆ ಅವ್ರ ಮಗ ಇಬ್ರುನು ಬಂದ್ರು. ಹಾಗೆ ಅತ್ತೆ ಹತ್ರ ಎಲ್ಲ ಮಾತಾಡಿದ್ವಿ. ಅತ್ತೆ ಪ್ರಸಾದ ತಗೊಂಡ್ ಬಂದಿದ್ರು. ಅತ್ತೆ ಮಗ ಮಾಲೆ ಹಾಕಿದ್ರು, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು. ಅತ್ತೆ ಪ್ರಸಾದ ತಂದಿದ್ರು. ಹಾಗೆ ಪ್ರಸಾದ ಎಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಅತ್ತೆನ್ ನೋಡಿದ ಖುಷಿನಲ್ಲಿ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತೋಯ್ತು. ನಮಗೂ ಕೂಡ ಶಾಕ್ ಆಯ್ತು, ಅತ್ತೆ ಏನು ಇಷ್ಟು ಸಂಜೆ ಹೊತ್ತಿಗೆ ಬಂದಿದ್ದಾರೆ ಅಂತ. ಅನುಶ್ರೀಗೆ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ. ಒಂದು ಶನಿವಾರ ಬನ್ನಿ, ಭಾನುವಾರ ಹೋಗುವಂತೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಜಾಸ್ತಿ ಹೊತ್ತು ಅಕ್ಕನ ಮನೆಯಲ್ಲಿ ಇರ್ಲಿಲ್ಲ, ಇವರು ಶಾಪಿಗೆ ಬೇರೆ ಹೋಗ್ಬೇಕು ಅಂತ ಹಾಗೆ ಅಲ್ಲಿಂದ ಹೊರಟ್ವಿ ನಾವು ಬೇಗನೆ. ನಾನು ನಿನ್ನೆ ವ್ಲಾಗ್ ಅಲ್ಲಿ ಹೇಳಿದ್ದೆ ನಾಳೆ ಒಂದು ಸ್ಪೆಷಲ್ ವ್ಲಾಗ್ ಬರ್ತದೆ ಅಂತ. ತುಂಬಾ ಜನ ನಿಮ್ಮ ಅಕ್ಕ ಬರ್ತಾ ಇದ್ದಾರಾ ಅಂತ ಕೇಳ್ತಾ ಇದ್ರು. ಇಲ್ಲ, ನಾನೇ ಅಕ್ಕನ ಮನೆಗೆ ಹೋಗಿದ್ದು. ಹ್ಮ್ ಇವಾಗ ನಾವು ಹೊನ್ನಾವರದಲ್ಲಿದ್ದೀವಿ. ಪಾಪುಗೆ ಒಂದು ಬಾದಾಮ್ ಮಿಲ್ಕ್ ಶೇಕ್ ತರೋದಕ್ಕೆ ಅಂತ ನಮ್ಮನೆಯವರು ಇಲ್ಲೇ ಅಯ್ಯಂಗಾರ್ ಬೇಕರಿಗೆ ಹೋಗಿದ್ದಾರೆ. ಪಾಪುಗೆ ಜ್ಯೂಸ್ ಅಂತಂದ್ರೆ ತುಂಬಾ ಇಷ್ಟ, ಜ್ಯೂಸ್ಗಳನ್ನೆಲ್ಲ ಇಷ್ಟ ಪಡ್ತಾನೆ. ಒಂದು ಬಾದಾಮ್ ಮಿಲ್ಕ್ ಶೇಕ್ ಕೂಡ ತಂದ್ರು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.